ದೊಡ್ಡ ಶ್ರದ್ಧೆ ಷಡ್ಯಂತ್ರ ನಡೆದಿತ್ತು ಇವತ್ತೇನು ರಾಹುಲ್ ಗಾಂಧಿ ಅವರು ದೇಶದಲ್ಲಿ ಈ ಓಡ್ ಚೂರಿ ಅಭಿಯಾನ ಮಾಡ್ತಾ ಇದ್ದಾರೆ ಇವತ್ತು ಅಳಂದ ಪ್ರಕರಣ ಜೀವಂತ ಸಾಕ್ಷಿಯಾಗಿದೆ ಅದಕ್ಕೆ ನಾನೇನು ಎಲ್ಲ ಸಬೂತುಗಳನ್ನು ಕೊಟ್ಟಿದ್ದೀನಿ ಹಾಂ ಜೀವಂತ ಸಾಕ್ಷಿ ಇದು ಜೀವಂತ ಸಾಕ್ಷಿ ಜೀವಂತ ಸಾಕ್ಷಿ ಅಂದರೆ ಸ್ವಂತ ಚುನಾವಣಾ ಆಯೋಗದ ಅಧಿಕಾರಿ ಕಂಪ್ಲೇಂಟ್ ಕೊಡ್ತಾರೆ ಅದು ಎಫ್ಐ ಆರ್ ಆಗ್ತದೆ ತನಿಖರಿಗೂ ಶುರು ಮಾಡಿದಾಗ ಯಾತ ಚುನಾವಣಾ ಆಯೋಗದವರು ಸಹಕಾರ ನೀಡ್ತಾ ಇಲ್ಲ ಇದರಿಂದ ಅನುಮಾನ ಜಾಸ್ತಿ ಆಗ್ತದೆ ಹಾಗಾಗಿ ಯಾರು ಕೈವಾಡಿದೆ ಇದರ ಹಿಂದೆ ಅನ್ನೋದನ್ನು ತನಿಖೆ ಆಗಬೇಕು ಫಾರ್ಮ್ ನಂಬರ್ ಸೆವೆನ್ ಡಿಲೀಟ್ ಮಾಡಬೇಕಂತ ಫೋರ್ಜಿ ಮಾಡಿದ್ದಾರೆ ಯಾರು ಯಾರು ಮಾಡಿದ್ರು ತನಿಖೆ ತನಿಖಾ ವರದಿ ಹೇಳಬೇಕು ನಾ ಮಾಡ್ತು ತನಿಖಾ ವರದಿ ಹೇಳಬೇಕು ಅವರು ಜೀವಂತವಾಗಿದ್ದಾರೆ ಊರಲ್ಲಿದ್ದಾರೆ ಮನೆಯಲ್ಲಿದ್ದಾರೆ ಅಂಥವ್ರ ಹೆಸರುಗಳನ್ನು ಡಿಲೀಟ್ ಮಾಡಬೇಕು ಅಂತ ಹೇಳಿ ಸುಮಾರು ಆರು ಸಾವಿರದ ಹದಿನೆಂಟು ಅದರಲ್ಲಿ ಐದು ಸಾವಿರದ ಒಂಬೈನೂರ ನಲ್ವ ತೊಂಬತ್ತು ನಾಲ್ಕು ಮತದಾರರು ಫೋರ್ ಜಿ ವಿ ಅಂತ ಪ್ರಣಾಫೇಶಿ ಅಂತೇಳಿ ಚುನಾವಣಾ ಅಧಿಕಾರಿಗೆ ಮನವರಿಕೆ ಆದಮೇಲೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಳಂ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಎಫ್ ಐಆರ್ ಆಗಿದೆ ಎಫ್ ಐಆರ್ ಆಗಿ ತನಿಖೆ ಶುರು ಆಗಿದೆ ಎರಡೂವರೆ ವರ್ಷ ಆದರೂ ಕೂಡ ಚುನಾವಣೆ ಆಗಿದ್ರು ಸಹಕ ಸಹಕಾರ ತನಿಖೆಗೆ ಸಹಕರಿಸ್ತಾ ಇಲ್ಲ ಇದೊಂದು ದೊಡ್ಡ ಷಡ್ಯಂತ್ರ ಇದೆ ಇದನ್ನು ಪ್ರಜಾಪ್ರಭುತ್ವಕ್ಕೆ ಭಾಳ ಮಾರಕವಾಗಿದೆ ಡೆಮೋಕ್ರಸಿಯನ್ನು ಹೈಜಾಕ್ ಮಾಡಬೇಕಂತ ನಡೆಸ್ತಾ ಇದ್ದಾರೆ

ಒಂದೇ ನನ್ನ ಕ್ಷೇತ್ರದಲ್ಲಿ ಬರತಕ್ಕಂತ ಬೇರೆ ಬೇರೆ ಬೂತ್ಗಳು ಬೇರೆ ಬೇರೆ ವಾರ್ಡ್ಗಳು ಡಿಲೀಟ್ ಆಗಿದ್ರೆ ನಾನು ಸೋಲ್ತಿದ್ದೆ ಸೋಲ್ತಿ ಮಾರ್ಜಿನ್ ಅಲ್ಲಿ ಸೋಲ್ತಿದ್ದೆ ಕಳೆದ ಎರಡ್ ಸಾವಿರದ ಹದಿನೆಂಟು ಚುನಾವಣೆಯಲ್ಲಿ ಕೂಡ ಇದೇ ಷಡ್ಯಂತ್ರ ಮಾಡಿದ್ರು ಆರು ನೂರ ಎಪ್ಪತ್ತೆರಡು ಓಟ್ ಅಲ್ಲಿ ನಾನು ಸೋತೆ ಅವಾಗ್ಲೂ ಕೂಡ ಕೆಲವು ಬಡ ಮುಸ್ಲಿಮರನ್ನ ಗುರುತಿಸಿ ಅವರಿಗೆ ದುಡ್ಡು ಕೊಟ್ಟು ದರ್ಗಾಕ್ ಹೋಗ್ರಿ ಬೇರೆ ಬೇರೆ ಕಡೆ ಹೋರಿ ಅಂತ ಮೇಲೆ ನಾನು ಆರ್ನೂರ ಎಪ್ಪತ್ತೆರಡು ಓಟಲ್ಲಿ ಸೋತಿದ್ದೀನಿ ತನಿಖೆ ಯಾರು ಕೈವಾಡಕ್ಕೆ ತನಿಖೆ ಆಗ್ಬೇಕು ಹಿಡಿದ್ ಸಂಶಯ ಈಗ ಸಂಶಯ ಒಂದು ಬಿಜೆಪಿ ನನ್ನ ಇದ್ರ ಬೆನಿಫಿಷರಿ ಯಾರು ಅವರೊಬ್ರು ಮತ್ತು ಚುನಾವಣಾಧಿಕಾರಿ ಈಗ ಈ ಈಶ್ಯೂ ನೀವು ಹತ್ರ ಯಾಕಂದ್ರೆ ಕೂಡ ತಗೊಂಡೋಗ್ತೀರ ಹೈಕಮಾಂಡ್ ಆಲ್ರೆಡಿ ನೋಟಿಸ್ ಮಾಡಿ ಪ್ರಿಯಾಂಕಾ ಖರ್ಗೆ ಟ್ವೀಟ್ ಮಾಡಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಟ್ವೀಟ್ ಮಾಡಿದ್ದಾರೆ ಸಿದ್ದರಾಮಯ್ಯ ಟ್ರೀಟ್ ಟ್ವೀಟ್ ಮಾಡಿದ್ದಾರೆ ವೇಣುಗೋಪಾಲ್ ಟ್ವೀಟ್ ಮಾಡಿದ್ದಾರೆ ಪಾರ್ಟಿ ನನ್ನ ಜೊತೆಗಿದೆ ಡೆಲ್ಲಿ ಕರೆದಿಲ್ಲ ನಾನು ಡ್ಯಾಸ್ ಡಾಟಾ ಅನಾಲಿಸಿಸ್ ವಿಂಗ್ನವರು ಅವ್ರಿಗೆ ಬೇಕಾದ ಮೆಟೀರಿಯಲ್ ಕೂಡ ಕರೆದಿದ್ದೀನಿ